farmers ಕೃಷಿ ಬಗ್ಗೆ, ಅತ್ಯಾಧುನಿಕ ಯಂತ್ರಗಳ ಬಗ್ಗೆ, ಕೃಷಿಯಲ್ಲಿ ಯಾವ ರೀತಿ ಟೆಕ್ನಾಲಜಿ ಬಂದಿದೆ ಎಲ್ಲ ಮಾಹಿತಿಗಳನ್ನ ನೀವು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಈ ಎಲ್ಲ ಮಾಹಿತಿಗಳ ಸಾಧ್ಯವಾದಷ್ಟು ಮಟ್ಟಿಗೆ ನಮ್ಮ farmers ಗೆ, ವೀಕ್ಷಕರಿಗೆ ತಲುಪಿಸ್ಬೇಕು ಎಲ್ಲ ಮಾಹಿತಿಗಳನ್ನ ಅಂತ ಈ ತೋಟಗಾರಿಕಾ ಮೇಳಕ್ಕೆ ಬಂದಿದ್ದೀವಿ. ನಮ್ಮ ಜೊತೆಗೆ ನಿಮಗೂ ನಮ್ಮ ಚಾನೆಲ್ ನ ವಿಡಿಯೋಗೆ ಸ್ವಾಗತ. ಇದರಲ್ಲಿ ಸುಮಾರು episodes one by one by one ಬರುತ್ತೆ. ಎಲ್ಲಾ ವಿಡಿಯೋಗಳನ್ನ ನೋಡಿ ಎಂಜಾಯ್ ಮಾಡಿ. ಹಾಗೆ ನಿಮ್ಗೆ ಈ ಚಾನೆಲ್ ನಲ್ಲಿ ವಿಡಿಯೋಗಳು ಇಷ್ಟ ಆದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. Thank you. ಈಗ ಏನಪ್ಪಾ ಸೀಸನ್ tomato ಸೀಸನ್ ನಾಟಿ ಮಾಡೋದಕ್ಕೆ ಪ್ರಾರಂಭವಾಗಿದೆ. tomato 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 ಎಲ್ಲಿ ನೋಡಿದ್ರು tomato ಹೆಸರೇ ಬರ್ತಾ ಇದೆ ಫಾರ್ಮಿಂಗ್ ಮಾಡೋದಕ್ಕೆ ನಮ್ಮ farmers. ಈಗ ನಾವು I H R ಅಲ್ಲಿ ಡೆವಲಪ್ ಮಾಡಿರ್ತಕ್ಕಂಥದ್ದು ವಿಶೇಷವಾಗಿರೋ ತಳಿಗಳನ್ನು ಪರಿಚಯ ಮಾಡ್ಕೊಂಡಿದ್ದೀವಿ ನಮ್ಮ ವೀಕ್ಷಕರಿಗೋಸ್ಕರ. ಅದನ್ನು ಪರಿಚಯ ಮಾಡೋದು ನಾವೆಲ್ಲ I H R ಇಂದ ಪರಿಚಯ ಮಾಡಿರೋ ತೋಟಗಾರಿಕೆ ಇಲಾಖೆಯಿಂದ, ರಾಷ್ಟ್ರೀಯ ತೋಟಗಾರಿಕೆ ಇಲಾಖೆಯಿಂದ ಆ ವೆರೈಟಿ ಯಾವುದು ಮತ್ತು ಇತ್ತೀಚೆಗೆ ಬಂದಿರತಕ್ಕಂಥ ತಳಿಗಳು ಯಾವುದು ಮತ್ತು ಇನ್ನೂ ವಿಶೇಷವಾದ ಆಕರ್ಷಣೆ ಅಂದರೆ ಇದರಲ್ಲಿ ವಿಶೇಷವಾಗಿರ್ತಕ್ಕಂಥ ನಾಟಿ ತಳಿ ಮತ್ತು ಹೈಬ್ರಿಡ್ ತಳಿನಲ್ಲಿ ಸುಮಾರು ತಳಿಗಳನ್ನು ಇನ್ವೆನ್ಷನ್ ಅಂದರೆ ಸಂಶೋಧನೆ ಮಾಡಿ ಪ್ರಚಾರ ಮಾಡ್ತಾ ಇದ್ದಾರೆ ನಮ್ಮ ವೀಕ್ಷಕರಿಗೋಸ್ಕರ. ಆ ಗಿಡದ ಬೆಳವಣಿಗೆ ಹೇಗಿದೆ ಮತ್ತು ಇಳುವರಿಯ ಕ್ವಾಲಿಟಿ, ಗುಣಮಟ್ಟ ಮತ್ತು ಯಾವ ರೀತಿ ಇದೆ ಬೆಳೆಗಳಿಗೆ ಎಲ್ಲ ಕಂಪ್ಲೀಟ್ ವಿವರಗಳ ಅರ್ಕ ಅಪೇಕ್ಷೆ ಅಂತ ಇದೆ. ಈಗ ಹೈಬ್ರಿಡ್ ವೆರೈಟಿನಲ್ಲಿ ನೀವು ಗಮನಿಸ್ಬೋದು ಬೆಳೆ ಯಾವ ರೇಂಜಿಗೆ ಇದೆ ಅಂತ, ಮತ್ತು ಇಳುವರಿಯ ಪ್ರಮಾಣ ಮತ್ತು ಗುಣಮಟ್ಟ ಕ್ವಾಲಿಟಿ ನೋಡಬೇಕಾದ್ರೆ ನೋಡಿ ಈ ರೀತಿ ಇದೆ. ಗೊಂಚಲುಗಳು ಅಷ್ಟೇ ತುಂಬ ಚೆನ್ನಾಗಿದೆ. ಕಾಯಿ ಶೇಪು ನೋಡಿ ಯಾವ ರೇಂಜ್ಗಿದೆ ಅಂತ. ಸುಮ್ಮನೆ ಹೈಬ್ರಿಡ್ಗಳು ಸುಮಾರು ವೆರೈಟಿಗಳು ಹೇಳ್ತಾರಲ್ವಾ, ಇಲ್ಲಿ ನೋಡಿ ಒಮ್ಮೆ ಕಾಯಿ ಕ್ವಾಲಿಟಿ, ಗುಣಮಟ್ಟ, ಶೇಪ್ ನೋಡಿ, ಎಲ್ಲ ಶೇಪ್ ಯೂನಿಫಾರ್ಮ್ ಸೈಜ್ ಒಂದೇ ಶೇಪ್ ಇದೆ. ಮತ್ತು ಕಾಯಿಯ ಕ್ವಾಲಿಟಿ ಗುಣಮಟ್ಟನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದು ಒಂದೇ ಗಿಡನ ಅಂತಲ್ಲ ನೋಡಿ, ಯಾವುದೇ ಗಿಡದಲ್ಲಿ ನೋಡ್ಬೋದು ನೀವು. ಇದು ಅರ್ಕ ಅಪೇಕ್ಷೆ ಅಂತೇಳಿ ವೆರೈಟಿಗಳನ್ನು ಒಂದು ಬ್ರ್ಯಾಂಚಲ್ಲಿ ಅಂದರೆ ಒಂದು ಕಾಯಿಯ ಬ್ರ್ಯಾಂಚಲ್ಲಿ ಎಷ್ಟು ಕಾಯಿ ಇದೆ ಇಳುವರಿ ನೋಡಿ ಗಮನಿಸಿ ಯಾವ ರೀತಿ ರೇಂಜ್ಗೆ ಇದೆ ಅಂತ. ಮತ್ತು ಇಲ್ಲಿ ನಾ ಹಣ್ಣು ಅಷ್ಟೇ ಸ್ಯಾಂಪಲ್ ಈಗ ಬಂದಿದೆ ನೋಡಿ ಯಾವ ರೀತಿ ಇದೆ ಅಂತ. ಈಗ ನೆಕ್ಸ್ಟು ಬಂದು ಅರ್ಕ ಆದಿತ್ಯ ಅಂತ ನಾಟಿ ವೆರೈಟಿನಲ್ಲಿ ಅರ್ಕ ಆದಿತ್ಯ ಬೆಳೆ ನೋಡ್ಬೋದು. ಸಾಲಿಂದ ಸಾಲಿನ ಅಂತರನೂ ತುಂಬ ಚೆನ್ನಾಗಿ ಕೊಟ್ಕೊಂಡಿದ್ದಾರೆ. ನಾಲ್ಕೂವರೆ ಅಡಿ ಐದು ಅಡಿ ಕೊಡಬೇಕು ಇಳುವರಿ, ಉತ್ತಮವಾದ ಇಳುವರಿ ಬರೋದಕ್ಕೆ ಅಂತ ಹೇಳ್ತಾರಲ್ಲ, ಇಲ್ಲಿ ನೋಡಿ ಒಮ್ಮೆ, ಇಲ್ಲಿ ಒಂದು ಸಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇಳುವರಿ ಯಾವ ರೀತಿ ತಗೋಬೇಕು. ನಿಜವಾಗ್ಲೂ ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಅಂತರ ಕೊಡಬೇಕು ಇಷ್ಟೇ ಅಂತ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾರೆ farmers. ಇಲ್ಲಿ ಕಾಯಿಯ ಗಿಡಕ್ಕೆ ಕಾಯಿಗೆ ಏನಾದರೂ ಸಂಬಂಧ ಇದೆಯಾ ನೋಡಿ, ಯಾವ ರೇಂಜ್ಗೆ ಕಾಯಿ ಇದೆ ಅಂತ ನೋಡಿ. ಇಲ್ಲಿ ಒಂದು ಗಿಡದಲ್ಲಿ ನೀವು ಗಮನಿಸುವ ಹಾಗೆ ಕಾಯಿಗಳನ್ನು ನೋಡಿ, ಗೊಂಚಲುಗಳು ಗೊಂಚಲುಗಳೇ ದ್ರಾಕ್ಷಿ ರೀತಿ ರೇಂಜ್ಗೆ ಬಂದ್ಬಿಡಿದೆ. ಸಾಲಿಂದ ಸಾಲಿಗೇನೋ ಹತ್ರ ಕೊಡಿದರೆ ಗಿಡದಿಂದ ಗಿಡಕ್ಕೂ ಅಂದರೆ ಗಿಡದಿಂದ ಗಿಡಕ್ಕೆ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸುಮಾರು ಒಂದು ಮೂರು ಅಡಿ ಗ್ಯಾಪ್ ಕೊಟ್ಟಿದ್ದಾರೆ. ಅಂದರೆ ಸಾಲಿಂದ ಸಾಲಿಗೆ ಹತ್ರ ಕೊಟ್ಟಿದ್ದಾರೆ, ಗಿಡದಿಂದ ಗಿಡಕ್ಕೆ ಮೂರು ಅಡಿ ಗ್ಯಾಪ್ ಕೊಟ್ಟಿದ್ದಾರೆ. ಇಲ್ಲಿ ಗಮನಿಸುವ ಹಾಗೆ ನೀವು ನೋಡಬಹುದು ಕಾಯಿಗಳ ರಾಶಿನೇ ಹಾಕಿದಂಗಿದೆ ಗಿಡದಲ್ಲಿ. ಇದು ಹೈಬ್ ನಾಟಿ ತಳಿನಲ್ಲಿ ಮುಖ್ಯವಾಗಿರ್ತಕ್ಕಂಥದ್ದು ನೋಡ್ಬೋದು. ಇದು ಅರ್ಕ ಆದಿತ್ಯದಲ್ಲಿ ನೋಡಿರ್ತಕ್ಕಂಥ ಹಾಗೆ ಕಂಟಿನ್ಯೂ ವಿಡಿಯೋ ನೋಡಿ, ಈ ರೇಂಜ್ಗೆ ಇದೆ ಕಾಯಿ. ಬುಡದಿಂದ ನಿಮಗೆ ಕೊನೆಯವರೆಗೂ ಫ್ರೂಟ್ ಸೆಟ್ಟಿಂಗು ಯಾವ ರೇಂಜ್ಗೆ ಆಗಿದೆ ಅಂತ.
ಅರ್ಕ ಆದಿತ್ಯ ಕಾಯಿಗಳನ್ನು ಗಾತ್ರನೂ ಚೆನ್ನಾಗಿದೆ, ಕಾಯಿ ಶೇಪು ಚೆನ್ನಾಗಿದೆ. ಮತ್ತು ಗೊಲೆಗಳು ನೋಡಬೇಕಾದ್ರೆ ನೀವು ಈ ಕಡೆಯಿಂದ ಗಮನಿಸಿ, ಇಲ್ಲಿ ಬುಡದಿಂದ ಕೊನೆಯವರೆಗೂ ಯಾವ ರೇಂಜಿಗೆ ಫ್ರೂಟ್ ಸೆಟ್ಟಿಂಗ್ ಆಗಿದೆ ಅಂತಲೂ ನೋಡ್ಬೋದು. ಸೈಜಲ್ಲೂ ಮತ್ತು ಶೇಪಲ್ಲೂ ತುಂಬ ಚೆನ್ನಾಗಿದೆ. ಮಾರ್ಕೆಟಲ್ಲಿ ಮತ್ತು ಪಾರ್ಸೆಲ್ ಇದರಲ್ಲಿ ಯಾವ ರೀತಿಯೂ ಏನೋ ಗೊತ್ತಿಲ್ಲ, ಸದ್ಯಕ್ಕೆ ಗಿಡಕ್ಕೆ ಮೀರಿದ ಇಳುವರಿ ಅಂತಲೇ ಹೇಳ್ಬೋದು. ಇದು ಅರ್ಕ ಆದಿತ್ಯಲ್ಲಿ ಗಮನಿಸುವಾಗೆ ಮತ್ತೊಂದು ಹಾಗೆ ಕಂಟಿನ್ಯೂ ವಿಡಿಯೋ. ಇಳುವರಿಯ ಪ್ರಮಾಣ ಯಾವ ರೀತಿ ಇದೆ ಮತ್ತು ಕಲರು ಶೇಪಲ್ಲಿ ಯಾವ ರೀತಿ ಇದೆ ಅಂತ ನೀವು ಸೂಕ್ಷ್ಮವಾಗಿ ಒಮ್ಮೆ ಗಮನಿಸ್ಬೋದು. ಕೇಳ್ಪಟ್ಟಿದ್ದೀವಿ ನಾವು, ಅದನ್ನು ಈಗ ಕಣ್ಣಾರೆ ನೋಡಬೇಕಾದ್ರೆ ಯಾವ ರೇಂಜಿಗೆ ಇದೆ ಅಂತ. ಗಿಡದ ಮತ್ತು ಬೆಳವಣಿಗೆಗೆ ಮತ್ತು ಕಾಯಿಯ ಇದಕ್ಕೆ ಇಳುವರಿ ಪ್ರಮಾಣಕ್ಕೆ ಒಂದಕ್ಕೊಂದು ಸಂಬಂಧ ಇಲ್ಲ. ಆ ರೇಂಜಿಗೆ ಕಾಯಿ ಬಂದಿರೋದನ್ನು ನೋಡ್ಬೋದು ನೀವು. ಗಿಡದ ಬೆಳವಣಿಗೆ ಸುಮಾರಾಗಿದೆ ಅಷ್ಟೇ, ಅಂದರೆ ಕಾಯಿ ಮಾತ್ರ ನೀವು ನೋಡ್ತಕ್ಕಂಥ ಗಮನಿಸ್ಬೋದು. ಇಲ್ಲಿ ಒಂದು ಗೊಂಚಲಿಗೆ ಫ್ರೂಟ್ ಸೆಟ್ಟಿಂಗ್ ಯಾವ ರೀತಿ ಆಗಿದೆ ಅಂತ ಪ್ರಾರಂಭದಿಂದ ಕೊನೆಯವರೆಗೂ ಗಮನಿಸಿ ಇಲ್ಲಿ ಯಾವ ರೇಂಜಿಗಿದೆ ಅಂತ. ಉತ್ತಮವಾದ ಇಳುವರಿ ಅಂತಲೇ ಹೇಳ್ಬೋದು. ಕಲರು ಅಷ್ಟೇ ಈಗ ಚೆನ್ನಾಗಿ ಬರ್ತಾ ಇದೆ. ಮತ್ತು ಕಾಯಿಯ ಗಾತ್ರಗಳು ಮತ್ತು ಕಾಯಿಯ ಸಂಖ್ಯೆಗಳನ್ನು ಗಮನಿಸಿ. ಇಲ್ಲಿ ನೋಡುವ ಹಾಗೆ ನೋಡಿ, ಇಲ್ಲಿ ಯೂನಿಫಾರ್ಮ್ ಸೈಜಲ್ಲಿ ಶೇಪ್ ಇದೆ, ಅಂದರೆ ಮೇಲ್ಗಡೆ ಹೋಗ್ತಾ ಹೋಗ್ತಾ ಸ್ವಲ್ಪ ಶೇಪಲ್ಲಿ ಸೈಜಲ್ಲಿ ಸ್ವಲ್ಪ ಕಡಿಮೆ ಆಗಿದೆ ಹೊರತು ಶೇಪಲ್ಲಿ ಏನೂ ಬದಲಾವಣೆ ಇಲ್ಲ. ಉದ್ ಒಳ್ಳೆ ಇಳುವರಿ ಅಂತಲೇ ಹೇಳ್ಬೋದು ಗಿಡಕ್ಕೆ. ನೋಡಿ, ಇಲ್ಲಿ ಸೊಪ್ಪನ್ನು ಸ್ವಲ್ಪ ತೆಗೆದಿದ್ದಾರೆ. ಗಿಡದ ಬೆಳವಣಿಗೆ ಮತ್ತು ಕಾಯಿಯ ಗಾತ್ರಗಳು ಯಾವ ರೇಂಜಿಗಿದೆ ಅಂತ. ಗಿಡದ ಬೆಳವಣಿಗೆ ಸುಮಾರಾಗಿದ್ದರೂ ಸಹ ಕಾಯಿಯ ಇಳುವರಿ ಮಾತ್ರ ಅನ್ಎಕ್ಸ್ಪೆಕ್ಟೆಡ್ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ಪ್ರಾರಂಭದಲ್ಲಿ ಗಮನಿಸಿ, ಇಲ್ಲಿ ಮತ್ತೊಂದು ಗಿಡದಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೇಂಜಿಗಿದೆ ಅಂತ. ಕಾಯಿ ಸುಮಾರು ಎರಡರಿಂದ ಎರಡೂವರೆ ಅಡಿ ಗಿಡ ಹೈಟ್ ಆಗಿದೆ ಅಷ್ಟೇ, ಆದರೆ ಕಾಯಿ ಇಳುವರಿ ಮಾತ್ರ ತುಂಬ ಎಕ್ಸಲೆಂಟ್. ವೆರೈಟಿ ಪರಿಚಯ ಅರ್ಕ ಸಾಮ್ರಾಟ್ ಅಂತ. ಇದರ ಕಾಯಿಯ ವಿಚಾರ ಬರಬೇಕಾದ್ರೆ ಕಾಯಿಯಲ್ಲಿ ನಾಟಿ ತಳಿನಲ್ಲಿ ಶೇಪು ಮಾತ್ರ ಒಳ್ಳೆ ಸಖತ್ತಾಗಿದೆ. ಶೇಪು ಎಲ್ಲ ತುಂಬ ದೊಡ್ಡದಾಗಿ ಇದೆ. ಆಲ್ಮೋಸ್ಟ್ ಒಂದೊಂದು ಹಣ್ಣು ನಮಗೆ ನೂರೈವತ್ತರಿಂದ ಇನ್ನೂರು ಗ್ರಾಮು ವೆಯ್ಟ್ ಬರೋ ರೀತಿ ಕಾಣಿಸ್ತಾ ಇದೆ. ಮತ್ತು ಶೇಪ್ ಎಲ್ಲ ಇದು ಹಾಗೆ ಶೇಪಲ್ಲಿ ಮತ್ತು ಸೈಜಲ್ಲಿ ಯೂನಿಫಾರ್ಮ್ ಸೈಜನ್ನೇ ಗಮನಿಸ್ಬೋದು. ಮತ್ತು ಸೈಜಲ್ಲಿ ಮಾತ್ರ ಒಳ್ಳೆ ಆ್ಯಪಲ್ಗಳ ರೇಂಜ್ಗೆ ಇದೆ ಇದು. ಇಳುವರಿ ಪ್ರಮಾಣದಲ್ಲಿ ಸ್ವಲ್ಪ ಕಡಿಮೆ ಹೈಬ್ರಿಡ್ ವೆರೈಟಿಗೆ ಹೋಲಿಸ್ಕೊಂಡ್ರೆ, ಆದರೆ ಸೈಜಲ್ಲಿ ತುಂಬ ಗಾತ್ರದಲ್ಲಿ ವಿಶೇಷ ಅಂತಲೇ ಕಾಣಿಸ್ಬೋದು. ನೋಡಿ ಇಳುವರಿಯ ಪ್ರಮಾಣ ಯಾವ ರೇಂಜ್ಗಿದೆ ಅಂತ. ಇದು ಒಂದೊಂದು ಗಿಡದಲ್ಲೇ ನಮಗೆ ಕನಿಷ್ಠ ಐದೈದು ಕೆ ಜಿ ಕಾಯಿ ಬಂದಿರೋದನ್ನು ಗಮನಿಸ್ಬೋದು. ಒಂದು ಕಾಯಿ ಗಾತ್ರನೇ ನೂರೈವತ್ತರಿಂದ ಇನ್ನೂರು ಗ್ರಾಮ್ ವೆಯ್ಟ್ ಬರೋ ಚಾನ್ಸ್ ಇದೆ. ಬೆಳೆ ನೋಡಿದ್ರೆ ಸುಮಾರಾಗಿದೆ, ಕಾಯಿಯ ಇಳುವರಿ ಬೆಳೆಗೂ ಮೀರಿದ ರೇಂಜ್ಗೆ ಇದೆ. ಇದು ಸಹ tomato ದಲ್ಲಿ ಉತ್ತಮವಾದ ವೆರೈಟಿ ಅಂತಲೇ ಹೇಳ್ಬೋದು. ನೋಡಿ ಇಲ್ಲಿ ಗಮನಿಸುವಾಗ ಇಳುವರಿ ನೋಡಿ ಈ ಕಡೆಯಿಂದ ತಳಿಯ ಪರಿಚಯ ಅರ್ಕ ವಿಶೇಷ ಅಂತ. ಇದರ ಬಗ್ಗೆ ಅಂದರೆ ಬೆಳೆ ಬಗ್ಗೆ ಫಸ್ಟ್ ಪ್ರಾರಂಭದಲ್ಲಿ ಗುರುತಿಸಬಹುದಾದ ಲಕ್ಷಣ ಅಂದರೆ ಇದು ಗಿಡ ಹೈಟಾಗಿ ಬೆಳೆಯುತ್ತೆ. ನಾವು ಎಲ್ಲ ಬೇರೆ ತಳಿಗಳು ನೋಡಿದ್ವಲ್ಲ, ಆ ತಳಿ ಎಲ್ಲ ತಳಿಗಳಿಗೂ ವಿಶೇಷವಾಗಿ ಗಮನಿಸಬೇಕಾದ್ರೆ ಇದು ಬೆಳೆ ಸ್ವಲ್ಪ ಹೈಟಾಗಿ ಕಾಣಿಸುತ್ತೆ. ಇಳುವರಿ ಯಾವ ರೇಂಜಿಗಿದೆ ಅಂದ್ಬಿಟ್ಟು ಒಳಗೆ ಹೋಗಿ ನೋಡೋಣ. ಈ ಸಾಲಲ್ಲಿ ಸಾಲಿಂದ ಸಾಲಿನ ಅಂತರ ಹತ್ರ ಕೊಟ್ಟಿದ್ದಾರೆ, ಗಿಡದಿಂದ ಗಿಡ ಅಂತರ ಮೂರಡಿ ಕೊಟ್ಟಿದ್ದಾರೆ. ಪ್ರಾರಂಭದಲ್ಲೇ ಗುರುತಿಸಬೇಕಾಗಿರೋದು. ಬರೀ ಇಲ್ಲಿ ಗಮನಿಸಿ ಗಮನಿಸಬಹುದು ಇಳುವರಿ ಯಾವ ರೇಂಜಿಗಿದೆ ಅಂತ. ಇದರಲ್ಲೂ ಇಳುವರಿ ಚೆನ್ನಾಗಿದೆ.
ಅಂದರೆ ಕಾಯಿ ಸೈಜಲ್ಲಿ ಸ್ವಲ್ಪ ಶೇಪ್ ಕಡಿಮೆ ಇದೆ, ಅಂದರೆ ಬೆಳೆ ಚೆನ್ನಾಗಿ ಆಗ್ತಾಯಿದೆ, ಬೆಳೆ ತುಂಬ ಹೈಟ್ ಇದೆ ಮತ್ತು ಕಾಯಿಯ ಇಳುವರಿ ಗಟ್ಟಿ ಅರ್ಕ ಅಭೇದ ಅಂತ ಇದು ನಾಟಿ ತಳಿ ವೆರೈಟಿ. ಇದರಲ್ಲೂ ನೀವು ಗಮನಿಸುವ ಹಾಗೆ ನೋಡಬೇಕಾದ್ರೆ ಇದರಲ್ಲಿ ವೆರೈಟಿ ಬಂದು ಸೈಜು ಶೇಪಲ್ಲಿ ನೋಡಿ, ಮಾರ್ಕೆಟಿಂಗಲ್ಲಿ ಮತ್ತು ಕ್ವಾಲಿಟಿ ಫ್ರೂಟಲ್ಲಿ ಯಾವ ರೀತಿ ಅಂತ ಗೊತ್ತಿಲ್ಲ, ಅಂದರೆ ವೆರೈಟಿನಲ್ಲಿ ಮಾತ್ರ ತುಂಬ ಡಿಫ್ರೆಂಟಾಗಿ ಕಾಯಿ ಕಾಣಿಸ್ತಾ ಇದೆ. ಬೆಳೆ ಸುಮಾರು ತಾ ಇದು ವೆರೈಟಿ ನೋಡಿದ್ರೆ ಡಮಾರು ಅನ್ನೋ ರೀತಿ ಅನ್ನೋ ರೇಂಜ್ಗೆ ಇದೆ ವೆರೈಟಿ. ಸೈಜ್ ನೋಡಿದ್ರೆ ಒಂದೊಂದು ಇನ್ನೂರೈವತ್ತು ಗ್ರಾಮ್ ಮುನ್ನೂರು ಗ್ರಾಮು ಬರೋ ರೇಂಜ್ಗೆ ಇದೆ ಕ್ವಾಲಿಟಿ, ಕಲರು ಎಲ್ಲನೂ. ಮತ್ತು ಈ ವೆರೈಟಿಗಳೆಲ್ಲ ನೀವು ಟ್ರೈ ಮಾಡ್ಬೋದು. ಇದನ್ನು ನಾವು ಯಾವ ವೆರೈಟಿಗಳನ್ನ ಇದನ್ನೇ ಬೆಳೀರಿ ಅಂತ ಹೇಳಿಲ್ಲ. I H R ತೋಟಗಾರಿಕೆ ಇಲಾಖೆಯವರು ಪರಿಚಯ ಮಾಡಿರ್ತಕ್ಕಂಥದ್ದು ವೆರೈಟಿಗಳನ್ನು ಇಲ್ಲಿ ನಾವು ತೋರ್ಸೋ ಕೆಲಸ ಮಾತ್ರ ಮಾಡ್ತಾಯಿದ್ದೀವಿ. ಈಗ ನೆಕ್ಸ್ಟ್ ಇದರಲ್ಲಿ ಅರ್ಕ ಭೇದಲ್ಲಿ ನೋಡ್ತಕ್ಕಂಥದ್ದು ಗಮನಿಸ್ತಕ್ಕಂಥದ್ದು ಅಂದರೆ ಇಲ್ಲಿ ಹಣ್ಣಿನ ವೆರೈಟಿಗಳು ನೋಡಿ ಯಾವ ರೇಂಜಿಗಿದೆ ಅಂತ. ಹಣ್ಣಿನ ವೆರೈಟಿಗಳು ಯಾವ ರೀತಿ ಅಂತ ಗಮನಿಸಿ, ಇಲ್ಲಿ ಕಾಯಿಗಳು ಮತ್ತು ಸೈಜು, ಗಾತ್ರದಲ್ಲಿ, ಶೇಪಲ್ಲಿ. ಮತ್ತು ನೋಡಿದ್ರಲ್ಲ, ಇದು tomato ವೆರೈಟಿಗಳು ಸುಮಾರು ಐದರಿಂದ ಆರು ರೀತಿಯ tomato ಅರ್ಕ ವೆರೈಟಿಗಳನ್ನು ತೋರಿಸಿದ್ದೀವಿ. ಸುಮಾರು ರೈತರು farmers ಅರ್ಕ ರಕ್ಷಕು ಈ ರೀತಿ ವೆರೈಟಿಗಳನ್ನ ಬೆಳೀತಾ ಇದ್ರೆ ಮಾರ್ಕೆಟಿಂಗ್ ಎಲ್ಲ ನಿಮಗೆ ಅವೈಲಬಿಲಿಟಿ ಯಾವ ರೀತಿ ಇದೆ ಆ ರೀತಿ ಬೆಳ್ಕೋಬೋದು. ಮತ್ತು ಈ ಎಲ್ಲ ವೆರೈಟಿಗಳನ್ನು ಮತ್ತು I H R portal ಇದೆ, ಅಲ್ಲಿ ನೀವು ನೇರವಾಗಿ ಖರೀದಿಸ್ಬೋದು ಆನ್ಲೈನ್ ಪೇಮೆಂಟ್ ಮುಖಾಂತರ. ಬೀಜಗಳಿಗೋಸ್ಕರ ಯಾವುದೇ ಬೀಜಗಳಿಗೆ ಹುಡುಕಾಡೋ ಅವಶ್ಯಕತೆ ಇರುವುದಿಲ್ಲ, ಅದು ಮುಖ್ಯವಾದ ಸೂಚನೆ ಇದೆ. ಸುಮಾರು ವೆರೈಟಿಗಳು ಹೈಬ್ರಿಡ್ ವೆರೈಟಿಗಳನ್ನ ನಮ್ಮ ಚಾನಲ್ನಲ್ಲಿ ಇತ್ತೀಚೆಗೆ ಸಾಹೋ ಬಾವೋ ಸಿಕ್ಸ್ ಟು ಫೋರ್ ಟು ಈ ಥರ ವೆರೈಟಿಗಳನ್ನು ಪರಿಚಯ ಮಾಡ್ಕೊಡ್ತೀವಿ. ಅರ್ಕ ವೆರೈಟಿಗಳನ್ನು ಪರಿಚಯ ಮಾಡಿಕೊಟ್ಟಿರಲ್ಲ ನಮ್ಮ ಫಾರ್ಮರ್ಸ್ಗೋಸ್ಕರ. ಇದರಲ್ಲಿ ಇವತ್ತು ಆ ಕೆಲಸಗಳನ್ನು ಮಾಡಿದ್ದೀವಿ. ಇದೇ ರೀತಿ ಕೃಷಿ ಸಂಬಂಧ ವಿಡಿಯೋಗಳನ್ನು ಮಾಡ್ತಾ ಇರೋಣ. ಹಾಗೆ ಈ ಹಾರ್ಟಿಕಲ್ಚರ್ ಶೋನಲ್ಲಿ ಮತ್ತಷ್ಟು ಕೃಷಿಯ ವಿಡಿಯೋಗಳು ಇರ್ತವೆ. ಈಗ ನೆಕ್ಸ್ಟ್ ವಿಡಿಯೋಗಳನ್ನು ಮತ್ತೊಂದು ಇದರಲ್ಲಿ ನಿರೀಕ್ಷಿಸಿ. ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡ್ಕೊಳ್ಳಿ ಅಂತ ಸಾಮಾನ್ಯವಾಗಿ ಹೇಳ್ತಾ ಇರ್ತೀವಿ. ನಾವು ವಿಡಿಯೋದು ಕೊಡೋದು ಕೊಡ್ತಾ ಇರ್ತೀವಿ ವಿಡಿಯೋ, ನೀವು ಅದನ್ನು ಇಷ್ಟ ಮಾಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನೂ ತುಂಬ ಸಂತೋಷ.